Hi everyone, welcome to my channel. Mummy Rajashree aunty ಮನೆಗೆ ಹೋಗ್ಯಾರ, ಯಾಕಂದ್ರೆ ಊಟಕ್ಕೆ ಕರೆದಿದ್ರ ಮಮ್ಮಿಗೆ ಅಪ್ಪಾಗ ರಾಜಶ್ರೀ ಆಂಟಿ. ಆಂಟಿ ಊಟಕ್ಕೆ ಏನೇನು ಮಾಡಿದ್ರು ಅಂಥೇಳಿ ನೋಡೋನು. ಆಮೇಲೆ ಮಮ್ಮಿ ಹೋಮ್ ಟೂರು ಮಾಡ್ಯಾರ ಅವ್ರ ಮನಿದ. ಎಲ್ಲ ವಿಡಿಯೋಸು ನಂಗೆ ಕಳ್ಸಿದ್ರ, ಸೊ ನಾ ಎಲ್ಲ ವಿಡಿಯೋಸು ಹಾಕೇನಿ ನೋಡ್ರಿ.
ನಾವಿಲ್ಲಿ ನಮ್ಮ ತಂಗಿ ಮನೆಗೆ ಬಂದೀವಿ. ಈಗ ಜಸ್ಟ್ ಬಂದ್ವಿ ನೋಡ್ರಿ, ಅವ್ರ ಮನೆ ಇದೆ. ಎಲ್ಲಾರು ಇಲ್ಲಿ ಮಾತಾಡ್ಕೊತ ಕೂತಾರ ನೋಡ್ರಿ. ಈಗ ಬಂದ್ವಿ ನಾವು. ಇವರು ನಮ್ಮ ಕಲಾವತಿಯರ ಅಪ್ಪಾರ ಇವರು. ಈಗ ಬಂದ್ರ ಅವರು.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ತಪ್ಲ. ಇವ್ರ ಮಾಮಾರ, ಇವ್ರ ಮನೆಗೆ ಬಂದೀವಿ ನಾವು ಈಗ. ನಮಗೆ ಊಟಕ್ಕೆ ಕರ್ದಾರ, ಈಗ ಊಟಕ್ಕೆ ಬಂದೀವಿ. ನ್ಯಾ ನ್ಯಾರಿ ನ್ಯಾರಿ ಅಂತ.
ಮ್ಯಾರೆ ಮ್ಯಾರೆ ಅಂತೀವಿ.
ಇದು ಡೈನಿಂಗ್ ಹಾಲ್. ಬ್ರಂಚ್ ಬ್ರಂಚ್ ಆತ.
ಬ್ರಂಚ್ ಆತಿದೆ.
ಹ್ಞೂ, ಇದು ದೇವ್ರ ಕೋಲಿ.
ಇದಂಗೆ ಏನು ಕೆಲಸ ನಡೆದಿಲ್ಲ.
ಹ್ಞೂ ಇದು ಸ್ವಲ್ಪ ಬಂದ್ ಐತೆ.
ಹಾ,
ಹೌದು ಹೌದು, ಮುಂಜಾನೆ
ಇತ್ತು ಒಂದು ಧಾಬಾಗಿತ್ತ.
ಐದು ಎರಡು ಕೊಟ್ಟಿರು.
ಇವ್ರ ಇವ್ರ ಮನೆಗೆ ಬಂದೀವಿ ನಾವು. ನಾಷ್ಟ ಕರ್ದಾಳ. ನಮ್ಮ ಮನೆಯವ್ರಿಗೆ ಆರಾಮ ಇದ್ದಿದ್ದಿಲ್ಲ, ಬಾಯಿ ಚೇಂಜ್ ಆಗ್ಲಿ ಅಂತೇಳಿ ಊಟಕ್ಕ ಕರ್ದ್ಬಿಟ್ಲ. ಏನೇನ್ ಮಾಡಿ ರಾಜಕ್ಕ? ಬಿಸಿ ರೊಟ್ಟಿ ಮಾಡಾತಿ?
ಪುಂಡಿ ಪಲ್ಯ ಪುಂಡಿ ಪಲ್ಯ, ಹೀರಿಕಾಯಿ ತುಂಬಗಾಯಿ, ಬೆಳ್ಳುಳ್ಳಿ ಖಾರ, ಆಮೇಲೆ ಬೆಂಡೆಕಾಯಿ ಫ್ರೈ, ಅನ್ನ, ತಿಳಿಸಾರು, ಸಜ್ಜಕ.
ಹಾ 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 ನೋಡ್ರಿ, ಇಷ್ಟೆಲ್ಲ ಮಾಡ್ಯಾ. ಊಟಕ್ಕೆ ಬರ್ರಿ ಅಂತಂದೆ. ಆರಾಮಿದ್ದಿದ್ದಿಲ್ಲ ನಮ್ಮ ಮನೆಯವ್ರಿಗೆ, ಹಂಗಾಗಿ ಬಾ ಸ್ವಲ್ಪ ಚೇಂಜ್ ಆಗ್ಲಿ ಅಂತೇಳಿ. ಹಿಂಗೆ ಕಿಚನ್ ಐತ್ರಿ ಅವ್ರದ್ದು.
ರೊಟ್ಟಿ
ಭಾಳ ನೀಟ್ ಇಟ್ಕೊಂತಾಳ ಆಕೆ ಯಾವಾಗ್ಲೂ.
ಒಳ್ಳೆ ನೀಟಾಗಿ.
ಹಾ, ಬಡದ್ ರೊಟ್ಟಿ ಮಾಡತ್ತಾಳ ನೋಡ್ರಿ ನಮ್ಮ ತಂಗಿಯರು. ನಾವು ಲಟ್ಟಿಸ್ ಮಾಡ್ತೀವಿ, ಅವ್ರು ಬಡದ್ ರೊಟ್ಟಿ ಮಾಡತ್ತಾಳ. ಬಡದ್ ರೊಟ್ಟಿನೇ ಭಾಳ ಟೇಸ್ಟ್, ಹೌದಿಲ್ಲ?
ಹೌದು, ಲಟ್ಸಿದಕ್ಕಿಂತಲೂ ರುಚಿ ಆಕಾವ, ಸ್ವಲ್ಪ ದಪ್ಪ ಆಕಾವ ಇವು, ಬಾಯಾಗ ಟೇಸ್ಟ್ ಆಕಾವ ಇವು.
ಲಟ್ಟಿಸೋದ್ಕಿಂತ ಬಡದ್ ರೊಟ್ಟಿ ಚಲೋ ರುಚಿ ಆಕಾವ. ಹಾ, ಟೇಸ್ಟ್ ಆಕಾವ. ಹ್ಮ್ ರೊಟ್ಟಿ ಊಟ ಮುಂಜಾನೆ ರೊಟ್ಟಿ ನೀವು ಮಾಡತ್ತೀರಿ, ದಿನ ಮಾಡ್ತೀರಿ ಹೆಂಗ?
ನಾವು ದಿವಸ ನಾನು ನಾಷ್ಟಾ ರೊಟ್ಟಿನ ರೀ.
ಒಟ್ಟು ರೊಟ್ಟಿನ ಊಟ.
ಹಾಂ, ಮಧ್ಯಾಹ್ನ ಮೇಲೆ ಇದ್ದದ್ದು.
ಹಾ, ಮಾಮಾರಿ ಒಟ್ಟು ಮುಂಜಾನೆ ರೊಟ್ಟಿ ಊಟನ ಬೇಕು ಅವ್ರಿಗೆ.
ಈಗ ಎಷ್ಟೊತ್ತು ಟೈಮ್ ಕಾಯಕತ್ತಾರ ಈಗ.
ಹಾ ಹಾ ನೋಡ್ರಿ, ಜ್ಯೋತಿ ಬಂದ್ಲು.
ಬಾಜು ಬರ್ರಿ.
ಮೊನ್ನೆ ವಿಡಿಯೋದಾಗ ನೋಡಿರ್ಬೋದು ಜ್ಯೋತಿ. ನಾವು ಈಗ ಅಲ್ಲೇ ಬಂದೀವಿ ಮುಧೋಳದಾಗ ನಾವು ಬಂದೀವಲ್ಲ, ಅಲ್ಲೇ ಇರ್ತಾರ ಇವರು. ಇವರು ನಮ್ಮ ನಮ್ಮ ಅಪ್ಪಾರ ಎಲ್ಲಾರ್ಕಿಂತ ದೊಡ್ಡವ್ರು, ನಮ್ಮ ಕಾಕಾರ ಮಗಳ ಈಕಿ.
ಜೋಳದ ನುಸಿ ಆಗ್ಯಾವಂತ್ರಿ.
ನಾವು ಕಾಕಾರ ಮಕ್ಕಳು ಅವ್ರು ಇವ್ರಂತ ಭೇದ ಭಾವ ಇಲ್ಲ, ಎಲ್ಲಾರು ನಾವು ಒಟ್ಟಿಗೆನೇ ಇರೋದು. ಏನೋ ಫಂಕ್ಷನ್ ಆಗ್ಲಿ ಏನೋ ಆಗ್ಲಿ ಒಟ್ಟಿಗೆ ಇರ್ತೀವಿ.
ಆರಾಮಿಲ್ಲ.
ಇಲ್ಲಿ ನೀಲು ಬಂದ್ ನೋಡ್ರಿ, ನೀಲು ಬಂದ್ಲು. ಹಾಯ್ ಹೇಳ ನೀಲು. ಆಯಿ ನೋಡ್ರಿ, ಆಯಿನ್ ಹೆಂಗ್ ತೆಕ್ಕಿ ಹೊಡಿತಾಳ ಅವ್ರ ಆಯಿ ಆಕಿ.
ನೀನು ನಮ್ಮ ಸಮರ್ಥನ್ ಭಾಳ ನೆನಸ್ತಾಳ ಅಕ್ಕಿ, ಕೇಳ್ತಾಳ ಯಾವಾಗ್ಲೂ ವೈನಿನ ಸಮರ್ಥನ. ಸಮರ್ಥನ್ ಮ್ಯಾಗ ಭಾಳ ಜೀವ, ಶ್ಯಾಮನ್ ಮ್ಯಾಗ ಭಾಳ ಜೀವ ಆಕಿ.
ಚಾ ಮಾಡ್ತಾನ.
ಆರು ರೂಪಾಯಿ ಕೊಡೋದು ಅಷ್ಟ ಅರ್ಧ ಕಪ್.
ನೋಡ್ರಿ ಇಲ್ಲಿ ಬಿಸಿ ರೊಟ್ಟಿ ಮಾಡಿ ಮಾಡಿ ಇಡಾಕ ಇಟ್ಟಾರ ಇಲ್ಲಿ ನೋಡ್ರಿ. ಸೌಂತಿಕಾಯಿ, ಮೂಲಂಗಿ, ಉಪ್ಪಿನಕಾಯಿ, ಎದ್ರ ಉಪ್ಪಿನಕಾಯಿ, ನಿಂಬೆ ಕಂಚಿ ಕಂಚಿವ, ಪುಂಡಿ ಪಲ್ಯ, ಬದ್ ಇದು ಹೀರಿಕಾಯಿ ಪಲ್ಯ ತುಂಬಿಕಾಯಿ ಬಂದು ಮಾಡ್ಯಾರ, ಬೆಂಡಿ ಫ್ರೈ ಮಾಡ್ಯಾರ, ಕೆಂಪು ಚಟ್ನಿ ನೋಡ್ರಿ, ಉಳ್ಳಾಗಡ್ಡಿ ತಪ್ಪಲ, ಎಲ್ಲ ವೆರೈಟಿ ವೆರೈಟಿ ಬಿಸಿ ಬಿಸಿ ರೊಟ್ಟಿ ಕೊಡತ್ತಾಳ ಹಂಗ ಮಾಡಿ ಮಾಡಿ.
ಕಸ ತೆಗ್ಯಾಕತ್ತಾರ, ಏನ್ ಮಾಡಾಕತ್ತಾರ ಹೊಲ್ದಾಗ? ಐತೆ ನೀನು.
ಮಾಮ ನೀನು ಒಂದು ರೊಟ್ಟಿ ತಿನ್ಬೇಕು.
ಮಾಸುದಿಲ್ಲ.
ಹಂಗೈತಿ ಊಟ? ಚಲೋ ಐತಿ.
ಹಾಗೆ.
ಪುಂಡಿ ಪಲ್ಯ, ಜವಾರಿ ಜವಾರಿ ಊಟ.
ಜವಾರಿ.
ನಾಷ್ಟಾ ಉಪ್ಪಿಟ್ಟ ಅವಲಕ್ಕಿ ಕಿತ್ತ.
ಮನ್ಯಾಗ ರೊಕ್ಕ ಕೊಡ್ತಾರೆ, ರೊಕ್ಕ ಕೊಡ್ಬೋದು ಕರೆ ಸಿಟಿ ಸಿಗಲ್ಲ.
ಹೌದು, ಸಿಗುದಿಲ್ಲ.
ಜವಾರಿ ಊಟ ಬೇರೆ ರೀ.
ಹ್ಮ್.
ಸರಿ, ಸುಖ ಆಗುತ್ತೆ, ಸುಖ ಆಗದೆ.
ಇಲ್ಲ, ಅವರು ಜಳಕ ಆದ ಜಲ್ದಿ.
ಯಾವಾಗ?
ಹಾಲು ತುಪ್ಪಾನು ತಿನ್ನಂಗಿಲ್ಲ ಇವ್ರು.
ಇಲ್ಲ.
ಕಾಕರ್ಗೆ ಹಚ್ಚಿ ರೊಟ್ಟಿ ಇತ್ತ ತಾಟ.
ಇಲ್ಲಿ ಇಲ್ಲಿ ತಿನ್ನು.
ಇಲ್ಲ, ಇಲ್ಲೊಂದು ರೊಟ್ಟಿ ತಿನ್ನಂತ ಹತ್ತೀವಿ.
ತಿನ್ನು ಮಳ ಮಳ.
ಅಜ್ಜ ತಂದು ಹಚ್ಚಿರ್ತಾನೆ.
ಹಚ್ರಿ, ಕಾಕರ್ಗೆ ಹಚ್ರಿ ತಾಟ್.
ಇದ್ದಿನ ದವಾಖಾನೆ ಮುಂದೆ ಇದೆ.
ನೀನು ನೋಡಿದೆ.
ನೋಡಿದ್ರಂತವ್ರು. ಹಾ, ಇದು ಬೆಂಡಿಕಾಯಿ ಫ್ರೈ ಮಾಡ್ಯಾಳ್ರಿ ನಮ್ಮ ತಂಗಿ. ಇದ ಹೀರಿಕಾಯಿ ತುಮ್ಗಾಯಿ ಬದ್ ಮಾಡ್ಯಾಳ, ತುಮ್ಗಾಯಿ ಹೀರಿಕಾಯಿ ತುಮ್ಗಾಯಿ ಇದು. ಇದು ಕೆಂಪು ಚಟ್ನಿ, ಇದು ಪುಂಡಿ ಪಲ್ಯ ಮಾಡ್ಯಾಳ. ಮತ್ತು ಕಡ್ಕೊಳಕ ಮತ್ತು ಸೌಂತಿಕಾಯಿ ಗ ಮೂಲಂಗಿ, ಮತ್ತು ಇಲ್ಲೇ ಉಳ್ಳಾಗಡ್ಡಿ ತಪ್ಪಲ ಇಟ್ಟಾಳ. ಮತ್ತು ಇಲ್ಲೇ ಸ್ವೀಟ್ ಮಾಡ್ಯಾಳ, ಹುಗ್ಗಿ ಮಾಡ್ಯಾಳ, ಬೆಲ್ಲದಲ್ಲ, ಬೆಲ್ಲ ಹಾಕಿ ಮಾಡಿ ಬೆಲ್ಲ ಹಾಕಿ ಮಾಡ್ಯಾಳ, ಸಜ್ಜಕ ಮಾಡ್ಯಾಳ. ಮತ್ತು ಮ್ಯಾಗ ಅನ್ನ ಸಾರು, ಫುಲ್ ಊಟ ನೋಡ್ರಿ, ಜೋರ್ದಾರ್ ಊಟ ಎಲ್ಲರೂ. ಸಾಧನ ನೀನು ಊಟ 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 ಮಾಡತ್ತಾಳ ತಗೊಂಡೇನಿ. ಹೆಂಗ ಎತ್ತಿಂದ ಹೇಳಿ ನೀನು.
ಕಾರಣ ಕೆಂಪು ಕಾರಣ ಬುಟ್ಟಿನ ಇಟ್ಕೊಂಡ.
ಈಗ ಸಾಧನಾ ಅಂತ ಹೇಳಿ ಅವ್ರ ಮಗಳ, ಒಬ್ಬಾಕೆ ಮಗಳ, ಇಬ್ರು ಗಂಡ್ ಮಕ್ಳು ಅವ್ರಿಗೆ.
ಆಯಿ, ನಿಮ್ಗೆ ತುಪ್ಪ ತಿಕ್ಕದು.
ಬ್ಯಾಡ. ಇದು ಗೇಟ್ ನೋಡ್ರಿ ಅವ್ರದ್ದು, ಮೇನ್ ಗೇಟ್ ಇದು. ಅದು ಮುಂದ್ ರೋಡ್ ಐತಿ. ಇದು ಗೇಟಿಂದ ಇಷ್ಟೆಲ್ಲ ಗಾರ್ಡನ್ ಮಾಡ್ಕೊಂಡಾರ. ಫುಲ್ ಇದು ಗಾರ್ಡನ್ ಐತಿ ಅವ್ರದ್ದು. ಆಮೇಲೆ ಇಲ್ಲಿ ತುಳಸಿ ಗಿಡ ಐತಿ, ಇಲ್ಲಷ್ಟೆಲ್ಲ ಗಾರ್ಡನ್ ಮಾಡ್ಕೊಂಡಾರ.
ಇದು ತಳಗ ಅವ್ರು ನಮ್ಮ ತಂಗಿಯರ್ ಅದಾರ. ಮ್ಯಾಲೆ ಬಾಡ್ಗಿ ಕೊಟ್ಟಾರ ಇದನ್ನ. ಫಸ್ಟ್ ಫ್ಲೋರ್ ಒಂದು ಬಾಡ್ಗಿ ಕೊಟ್ಟಾರ. ಮ್ಯಾಗ ಮತ್ತೆ ಸಿಂಗಲ್ ಸಿಂಗಲ್ ರೂಮ್ ಮಾಡ್ಕೊಂಡಾರ ಹುಡುಗರಿಗೆಲ್ಲ ಅಭ್ಯಾಸ ಮಾಡಕ್ಕಂತೇಳಿ. ಇದಿಷ್ಟು ಎಲ್ಲ ಗಾರ್ಡನ್. ಇಲ್ಲೇ ಫಸ್ಟ್ ಎಂಟ್ರೆನ್ಸಿಗೆ ಒಂದು ಜೂಲ ಹಾಕ್ಯಾರ ಅವರು. ಇಲ್ಲಿ ನೋಡ್ರಿ ಹೊರಗೆಲ್ಲ ಹಿಂಗೆ ಕಾಳುಗಳೆಲ್ಲ ಬಿಸಿಲಿಗೆ ಇಟ್ಟಾಳ. ಇವು ಹುಳ ಸೊಳ್ಳೆ ಬರ್ತಾವ ಅಂತೇಳಿ ಸೊಳ್ಳೆ ಪರ್ದ ತರ್ಸ್ಯಾರ. ಆನ್ಲೈನ್ದಾಗ ಬುಕ್ ಆನ್ಲೈನ್ದಾಗ ಬುಕ್ ಮಾಡ್ಯಾರ ಇದನ್ನ. ಇದು ಎಂಟ್ರೆನ್ಸ್. ಫಸ್ಟ್ ಬಂದ್ಬಿಟ್ಲೆ ಎಲ್ಲಾರ್ಗಿ ಗೆಸ್ಟ್ ಕುಂದ್ರಾಕ ಇದು ರೂಮ್ ಮಾಡ್ಕೊಂಡಾರ ಒಂದು ಹಾಲ್ ಥರ. ಇಲ್ಲಿ ಮತ್ತೆ ಇಲ್ಲೊಂದು ಟಿ ವಿ ಹಾಲ್, ಟಿ ವಿ ಇದು. ಇಲ್ಲಿ ಕುಂದ್ರಾಕ ಇಲ್ಲಿ ಸೋಫಾ ಇಲ್ಲೊಂದು ಸೆಟ್ ಹಾಕ್ಯಾರ. ಇಲ್ಲಿ ಅವಾಗ ಬೆನ್ನೊಂದು ಅದೇನೋ ಮಿಷನ್ ಹಾಕ್ಯಾರ ಕುಂದರ್ಸ್ಯಾರ. ಅದು ಸಪೋರ್ಟ್ ಚಲೋ ಐತಿಲ್ವಿ ಅದು?
ಹ್ಮ್ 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 ಚಲೋ ಐತಿ.
ಏನು ಬೆನ್ನಿಗೆ ಇದಾಕೈತಿ ರೌಂಡ್ ರೌಂಡ್ ಹಿಂಗೆ ತಿರುಗಿದಂಗೆ ಮಾಡ್ತೈತನ. ಇದು ನೋಡ್ರಿ ಇಲ್ಲಿ ಮಿಷನ್ ಐತಿ. ಈ ಥರ ಹಿಂಗೆ ಬೆನ್ನಿಗೆ ಸಪೋರ್ಟ್ ಮಿಷನ್ ಐತಿ, ಅದು ತಿರುಗ್ತೈತಿ, ಅದೊಂಥರ ಮಸಾಜ್ ಮಾಡ್ತೈತಿ. ಇಲ್ಲೇ ಬಟನ್ ಹಾಕ್ಯಾರ. ಇಲ್ಲೇ
ಇಲ್ಲಿ ಇಲ್ಲಿ ಬರುದಿಲ್ಲನ?
ತಳಗ ತಳಗ ಬರ್ತೈತಿ, ತಳಗ ದುಬ್ಬಕ್ಕ ಹಿಂತಲ್ಲೇ ಇದು ಎಲ್ಲ ಇದು ಸಪೋರ್ಟಿಗೆ ಅದು ಮಿಷನ್ ಅದು.
ಹ್ಮ್ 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 ಹ್ಮ್
ಹಿಂಗೆ ಚೇರಿಗೆ ಇದನ್ನ ಹಾಕಿಬಿಟ್ಟಾರ ಅದನ್ನ. ಇದು ಡೈನಿಂಗ್,
ಬಿಸಿ ಬಿಸಿ ಬೇಡ, ಸೈಲೆಂಟ್ ಆಗಿ.
ಇದು ದೇವ್ರ ಕೋಲಿ, ಇದು ಕಿಚನ್. ಕಿಚನ್ ದೊಡ್ಡದೈತಿ ಅವ್ರದ್ದು. ಚಿಮಣಿ ಹಾಕ್ಯಾರ, ಮ್ಯಾಲೆಲ್ಲ ಕಬೋರ್ಡ್ದೆಲ್ಲ ಇದನ್ನ ಮಾಡ್ಕೊಂಡಾರ. ಆಕಿ ಭಾಳ ನೀಟ್ ರೀ ಯಾವಾಗ್ಲು, ಬರೀ ಸ್ವಚ್ಛ ಸ್ವಚ್ಛ ಮಾಡ್ತಾಳೆ ಯಾವಾಗ್ಲು, ಭಾರಿ ನೀಟ್. ಆಗಿಂದಾಗ ಆಗಿಂದಾಗ ಅಡಿಗೆ ಆದ್ಬಿಟ್ಲೆ ಎಲ್ಲ ನೋಡ್ರಿ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಆಗಿಂದಾಗ ಆಗಿಂದಾಗ ಎಲ್ಲ ನೀಟಾಗಿ ಇಟ್ಕೊಂಡ್ಬಿಡ್ತಾಳ. ಇಲ್ಲಿ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡಾರ ಇಲ್ಲಿ ಅಡ್ಗೆ ಮನೆ ಒಳಗ.
ಈ ಡೈನಿಂಗ್ದಿಂದ ಇಲ್ಲೊಂದು ಅವ್ರದ್ದು ಬೆಡ್ರೂಮ್. ರಜಕ್ ನೋಡ್ ಬಾ, ಹೇಳ್ಕೊಡು ನಮ್ಗೆ ನಿಮ್ಮ ನಿಮ್ಮ ರೂಮ.
ಹ್ಞೂ ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮ್ ಮಕ್ಕರಿ ಮಾಮ.
ಇದು ಬೆಡ್ರೂಮ. ಹಾಂ, ಇಲ್ಲ ನಮ್ಮ ಮನೆಯವ್ರು ಅವ್ರಿಗೆ ಆರಾಮಿಲ್ಲ, ಸ್ವಲ್ಪ ರೆಸ್ಟ್ ಮಾಡತ್ತಾರ. ಮಕ್ಕೋರಿ, ಇಲ್ಲ ರೆಸ್ಟ್ ಮಾಡತ್ತಾರ.
ನಿನ್ನ
ಇದು ಬೆಡ್ರೂಮ್. ಇಲ್ಲಿ ಕಬೋರ್ಡ್ ವರ್ಕ್ ಎಲ್ಲ ಮಾಡ್ಕೊಂಡಾರ ಫುಲ್.
ದಿನ ಒಂದೊಂದು ಸೀರೆ ಉಟ್ಕೊಂಡು ಹೋಗೋದು ತಂದು ಇಡೋದು.
ಹಂಗ ಮತ್ತದು. ಇದು ಬೆಡ್ರೂಮ್, ಇದು ಅಟ್ಯಾಚ್ ಬಾತ್ರೂಮ್ ಐತಿ ಇಲ್ಲಿ. ಇದು ಮಾಸ್ಟರ್ ಬೆಡ್ರೂಮ್ ಅದು. ಇದು ಮಾಸ್ಟರ್ ಬೆಡ್ರೂಮ್.
ಹಾಂ, ಮಾಸ್ಟರ್ ಬೆಡ್ರೂಮ್.
ಹ್ಞೂ
ದೇವ್ರ ಮನೆ ಕೆಲಸ.
ಮಾಡ್ಕೊಂಡೆ. ಇದಿಲ್ಲೇ ಒಳಗೆ ಇನ್ನೊಂದು ಬೆಡ್ರೂಮ್ ಐತಿ. ಈ ಬೆಡ್ರೂಮ್ ಹತ್ರ ಇಲ್ಲೊಂದು ಸಿಂಕ್ ಮಾಡ್ಕೊಂಡಾರ.
ಕಾಲ್ ಕಾಲ್ ನೋವು ಅನಿಸ್ತಂದ್ರ ಕಾಲ್ ಇಟ್ಕೊಂಡ್ ಕುಂದಿರ್ತಾಳ.
ಇಲ್ಲೊಂದು ಸಿಂಕ್, ಇದು ಜನರಲ್ ಬಾತ್ರೂಮ್. ಇದೊಂದು
ಖಾಲಿ ಮಾಡ್ಕೋತಾಳ. ಆಮೇಲೆ ಟಿವಿ ನೋಡ್ಕೋತಾ ಇತ್ತಂದ್ರ ಅದನ್ನ ಹಿಂದೆ.
ಇದು ಜನರಲ್ ಬಾತ್ರೂಮ್ ಒಂದು ಮಾಡ್ಕೊಂಡಾರ ಇಲ್ಲಿ. ಆಮೇಲೆ ಇದ್ರ ಪಕ್ಕನ ಇನ್ನೊಂದು ಬೆಡ್ರೂಮ್. ಇಲ್ಲಿ ಇನ್ನೊಂದು ಬೆಡ್ರೂಮ್ ಐತಿ. ಇದಕ್ಕೂ ಎಲ್ಲ ಕಬೋರ್ಡ್ ವರ್ಕ್ ಎಲ್ಲ ಮಾಡಿಸ್ಯಾರ ಅವರು. ಇಲ್ಲಿ ಬಟ್ಟೆ ಒಣಗಾಕಿದನ್ನ ಒಳಗೆ ರೂಮ್ನಾಗ ಇಟ್ಕೊಂಡಾರ ನೋಡ್ರಿ. ಸ್ವಲ್ಪ ಹಸಿ ಆರಿದ ಮೇಲೆ ತಂದು ಇಲ್ಲಿ ಹಾಕೋತಾರ ಅವರು. ಇಷ್ಟ ನಮ್ಮ ತಂಗಿಯರ ಮನಿ ರೀ ಇದು. ಹೊರಗೆ ಇನ್ನೂ ಅಲ್ಲಿ ಬಾಂಡೆ ತಿಕ್ಕಕ್ಕ ಬ ಅದನ್ನೆಲ್ಲ ಹೊರಗೆ ಮಾಡ್ಕೊಂಡಾರ.
ಹಾಂ, ನಾ ಹಿಂಗ ಮಾಡ್ಕೋತ ನೋಡುವ.
ಈ ಕಡೆ ಒಂದು ಬಾತ್ರೂಮ್ ಹೊರಗೆ ಹೋಗಾಕ ಇಲ್ಲೊಂದು ಇದನ್ನ ಡೋರ್ ಬಿಟ್ಟಾರ ಅವರು. ಆಮೇಲೆ ಇಲ್ಲಿ ಮ್ಯಾಗ ಬಾಡಿಗೆ ಇದ್ದವ್ರಿಗೆ ಈ ಸ್ಟೆಪ್ದಿಂದ ಮ್ಯಾಲ ಹತ್ತೊಕ್ಕಾರ ಅವರು. ಇಲ್ಲೇನೈತಿ ಬಾಂಡಿ ಒಗ್ಯಾನ ಒಗ್ಯಾಕ ಈ ಕಡೆ ಹಿಂದನ ಮಾಡ್ಕೊಂಡ್ಬಿಟ್ಟಾರ. ಇಲ್ಲಿ ಒಗ್ಯಾನ ಕಲ್ಲು ಹಾಕ್ಯಾರೆಲ್ಲ. ಅಲ್ಲೊಂದು ಬಾತ್ರೂಮ್, ಯಾರು ಹೊರಗೆ ಗೆಸ್ಟ್ ಬಂದ್ರೆ ಅವರಿಗೆಲ್ಲ ಹೋಗಾಕಂತ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಒಂದು ಬೇರೆ ಸಪ್ರೇಟ್ ಮಾಡ್ಕೊಂಡಾರ. ಇದಿಷ್ಟು ಬಟ್ಟೆ ಒಣಗಾಕ ಎಲ್ಲ ಈ ಥರ ಮಾಡ್ಕೊಂಡಾರ. ತಡ್ಲ ಮತ್ತೆ
ನಿನ್ನೇನು ಆಸೆ ಅದಾವ ಹೇಳು.
ಏನೇ ಏನೇನು ಆಸೆಗಳದಾವ ನಿನಗೆ? ಹ್ಞೂ ಹಂಗ. ಹ್ಞೂ ಅಪ್ಪು ಅಪ್ಪಂದು
ಅಪ್ಪು ಅಣ್ಣನ ಸಮಾಧಿ.
ಸಮಾಧಿ. ಇವು ಮೂ ಇವು ಮೂರು ಆಸೆಗಳು ಅದಾವ ಆಕಿನು.
ಮೂರ ಆಸೆ ಅದಾವು.
ಹಾಂ
ಇನ್ನ ನೆಕ್ಸ್ಟ್ ಬೆಂಗಳೂರಿಗೆ ಬರ್ತಾಳ ದರ್ಶನಕ್ಕ.
ಹಾಂ ನಾ ಅಪ್ಪನ ಸಮಾಧಿ ಕರ್ಕೊಂಡು ಹೋಕ್ಕೀವಿ.
ಬಂದಾಗ ಆಕಿಗೆಲ್ಲ ಅಡ್ಡಾಡಿ
ಹಾಂ ಹಾಂ ಹಾಂ
ಸಮೂ ಅಣ್ಣ ಕರ್ಕೊಂಡು ಹೋಗ್ತಾನ.
ಹಾಂ ಹಾಂ
ಆಯ್ತು.
ಹಾ ಕರ್ಕೊಂಡು
ಅಮ್ಮನ.
ಹಾ ಇಷ್ಟರು
ಹ್ಮ್. ಕೂಡಿ ಹೋಗ್ಬೇಕನ್ನೋ ಆಸೆ.
ಆಸೆ. ಹಾ ಹಾ ಹಾ
ದೋಟಿ ದೀಪ ಅಮ್ಮಕ್ಕ ಅಮ್ಮವ ಬುವ ಅಮ್ಮಾಯಿ ನೀವ ಅಲ್ಲಮ್ಮವ ಎಲ್ಲ ಹೋಗ.
ಹಾ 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 ಎಲ್ಲಾರು ಭಾಳ ಭಾಳ ವಜ್ಜಾಗ ಹೋಗುದು. ಹ್ಮ್ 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 ಎಲ್ಲಾರು ಕೂಡಿ ಹೋಗು ನಾಳೆ. ನೀವು ಎಂದ್ ಹೇಳ್ರಿ, ನಾವು ಬರ್ತೀವಿ. ಅಮ್ಮನ್ ಕರ್ಕೊಂಡ್ ಹೋಗುನ್, ಎಲ್ಲಾರು ಕೂಡಿ ಹೋಗುನಂತ.
ಎಲ್ಲ.
ಎಲ್ಲ ಆಯಿ. ಹಾ ಹಾ ಹೋಗುನು.
ಆಯ್ತು.
ಹಾ ಇನ್ನ ಒಂದ್ ಒಂದ್ ಇಮಾನ್ದಾಗ ಹೆಂಗ್ ಹೋಗುದ್ ಮತ್ತಿನ್ನ? ಇನ್ ನಾವ್ ಎಲ್ಲಾರು ಯಾರು ಹೋದ್ವಿ ಅಂದ್ರ ಅವ್ರ ಆಕಿನ್ ಕರ್ಕೊಂಡ್ ಹೋಗುದು.
ಕರ್ಕೊಂಡು ಹೋಗ್ಬೇಕು ಬೆಂಗಳೂರಿಗೆ.
ಹ್ಮ್ ಹ್ಮ್ ಕರ್ಕೊಂಡ್ ಹೋಗುದು.
ಬೆಂಗಳೂರಿಗೆ ಹೋಗುವಾಗ ಆಕಿನ ಒಬ್ಬಕಿನ ಕರ್ಕೊಂಡು ಹೋಗ್ಬೇಕು.
ಹಾ ಹಾ ನಿಮ್ ನಿನ್ನ ಆಸೆ ತೀರಿಸ್ತೀವ ಎಲ್ಲಾರು ಕೂಡಿ.
ಆಯ್ತು.
ಹಾ ಹಾ
ನೀಲು ನೀಲು ನಮಸ್ಕಾರ ಮಾಡಿ ಮುಗೀತು.
ಹಾ ನೀಲು ನೀ- ನೀಲು ಮುಗೀತ. ನೀಲು ನೀ ನಮ್ಮ ಪ್ರೀತಿಯ ನೀಲು.
ನೀಲು. ಆಯ್ತು.
ಹಾ.